ಹುಬ್ಬಳ್ಳಿ: ಸ್ವಾಭಿಮಾನಿ ಸಮಾವೇಶ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಸ್ವಾಭಿಮಾನಿ ಸಮಾವೇಶ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಪರ ವಿರೋಧ ಅವರ ವೈಯಕ್ತಿಕ ಅಭಿಪ್ರಾಯಗಳಾಗಿವೆ ಎಂದು ಸಚಿವ ಆರ್ ವಿ ತಿಮ್ಮಾಪುರ ಹೇಳಿದ್ದಾರೆ. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಾಭಿಮಾನಿ ಸಮಾವೇಶಕ್ಕೆ ಯಾವುದೇ ವಿರೋಧವಿಲ್ಲ. ಸಮಾವೇಶದ ಮೂಲಕ ಸ್ವಾಭಿಮಾನಿಗಳಿಗೆ ಸನ್ಮಾನ ಮಾಡಲಾಗ್ತಿದೆ ಎಂದರು. ಸಂಪುಟ ಪುನರ್ ರಚನೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸಚಿವರ ಮೌಲ್ಯಮಾಪನ ನಡೆಯಲೇಬೇಕೆಂದರು. ವರದಿ ರಫೀಕ್ ಮುಲ್ಲಾ. ಜಿಲ್ಲೆಯ ಹಾಗೂ ರಾಜ್ಯದ ಸುದ್ದಿಗಳಿಗಾಗಿ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ.
ಹಾಂ
ಹಾಂ,
ಈ ಸಮಯದಲ್ಲಿ ಸ್ವಾಭಿಮಾನ ಸಮಾವೇಶ ಯಾಕೆ ಸರ್?
ಏನು ಮಾಡಿದ್ರಿ ಏನು ತಪ್ಪು? ಈಗ ನಾನು ಅಭಿಮಾನಪ್ಪ, ನಿನಗೊಂದು ಸನ್ಮಾನ ಮಾಡ್ತೀನಿ, ಏನು ತಪ್ಪು?
ಹಾಂ, ಅಲ್ಲ, ಪಕ್ಷದ ಒಂದು ಬ್ಯಾನರ್ ಅಡಿಯಲ್ಲಿ ಮಾಡಲಿ ಅಂತ.
ಅವ್ರನ್ನೂ ಬ ಪಕ್ಷನೂ ಇಟ್ಕೊಂಡಿರ್ತೀವಲ್ಲ.
ಹಾಂ
ಏನು ಸಿ ಎಮ್ ಒ ಸಾಹೇಬ್ರು ಏನು ಪಕ್ಷ ಇಟ್ಕೊಂಡಿರಲಿಲ್ಲ ಅಂತ ಹೇಳಿಲ್ಲಲ್ಲ.
ಅಲ್ಲ ಸರ್, ಈಗ ಒಂದು ಎಲ್ಲೋ ಒಂದು ಕಡೆ ಸಂಪುಟ ಪುನರ್ರಚನೆ ಆಗತ್ತಾ?
ಏನು ನಿಮ್ಗೆ ಗೊತ್ತಪ್ಪ, ನನಗಂತೂ ಗೊತ್ತಿಲ್ಲ.
ಹಾಂ
ಪುನರ್ರಚನೆ ಆಗೋದು ನನಗಂತೂ ಗೊತ್ತಿಲ್ಲ.
ಹಾಂ
ನಿಮ್ಗೆ ಯಾರು ಹೇಳಿದ್ರ?
ಅಲ್ಲ, ಎಚ್ ಕೆ ಪಾಟೀಲ್ ಅವರು ಹೇಳಿದರು ಸಚಿವರ ಮೌಲ್ಯಮಾಪನ ನಡೀತಾ ಇದೆ, ಲಿಸ್ಟ್
ಹಿ ಸಿ
ಮೌಲ್ಯಮಾಪನ ಇದೆಲ್ಲ ನಡಿಬೇಕಲ್ಲ, ನಡಿಬಾರ್ದಾ? ಹ್ಞೂ, ಯಾರು ಚೆನ್ನಾಗಿ ವರ್ಕ್ ಮಾಡ್ತಾರಿಲ್ಲ ಅಂದೆಲ್ಲ ನಡಿಬೇಕಲ್ಲ, ಪರ್ಫಾರ್ಮೆನ್ಸ್ ಎಲ್ಲ ಮಾಡಬೇಕಲ್ಲ.
ಪರ್ಫಾರ್ಮೆನ್ಸ್ ಶೀಟ್ ರೆಡಿ ತಗೊಂಡು ಹೋಗಿದ್ದಾರೆ. ಹ್ಞೂ
ಹಾಂ, ಯಾಕೆ ಮಾಡಬಾರ್ದು? ಒಂದು ಒಳ್ಳೆಯ ಸರ್ಕಾರ ಕೊಡೋತ್ನಾಗ ಪರ್ಫಾರ್ಮೆನ್ಸ್ ನೋಡಬೇಕು, ನಥಿಂಗ್ ರಾಂಗ್.
ಸರ್, ಈಗ ಸಿದ್ದರಾಮಯ್ಯನವರ
ನೀ ಹೆಂಗೆ ಹೇಳ್ತೀಯಪ್ಪ ಅದು? ಸಿ ಎಲ್ ಪಿ
ನಿಮ್ಮ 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 ಬಿ ಆರ್ ಪಾಟೀಲ್ ಅವರೇ ಹೇಳ್ತಾರೆ ಐದು ವರ್ಷ
ಅಲ್ಲ, ನಾವು ಕೇಳ್ತಾ ಇದ್ದೀವಿ ಸರ್ ಈಗ.
ಸಿ ಎಲ್ ಪಿಯಲ್ಲಿ ಆಯ್ಕೆ ಆದಂಥವರು ಮುಖ್ಯಮಂತ್ರಿಗಳು.
ಇರ್ತಾರಲ್ಲ.
ಅವ್ರನ್ನ ಕೆಳಗಿಳಿಸ್ತಕ್ಕಂಥ ಶಕ್ತಿ ಸಿ ಎಲ್ ಪಿ, ಅದನ್ನು ಬಿಟ್ಟರೆ ಎ ಐ ಸಿ ಸಿ.
ಸರಿ.
ಇದು ನಮ್ಮ ಸಿದ್ಧಾಂತ. ಅಲ್ಲಿಂದ ಏನು ಬಂದಿಲ್ಲ, ನಮ್ಮ ಸಿ ಎಲ್ ಪಿಯಲ್ಲಿ ಏನಿಲ್ಲ, ಎ ಐ ಸಿ ಸಿಯಲ್ಲಿ ಏನಿಲ್ಲ. ನಿಮಗೇನಾರ ಸುದ್ದಿ ಇದ್ದರೆ ನನಗೆ ಹೇಳು.
ಅಲ್ಲ ಸರ್, ಬಿ ಆರ್ ಪಾಟೀಲ್ ಅಂತವ್ರ ಏನು ಹೇಳ್ತಾರ, ಐದು ವರ್ಷ ಇರ್ತಾರೋ ಇಲ್ವೋ ಗೊತ್ತಿಲ್ಲ.
ಅಯ್ಯೋ, ಅವ್ರು ಹೇಳಿದ್ದಾರೆ ಪಾಪ, ಐದು ವರ್ಷ ಇರ್ತಾರೋ ಇಲ್ಲೋ ಯಾರಿಗತ್ತು. ನೀನು ಐ ನೂರು ವರ್ಷ ಇರ್ತೀಯಲ್ಲೋ ಅಂತ ಹೇಳೋಕ್ಕಾಗತ್ತೇನ? ಜೀವನನೇ ಗತಿ ಇಲ್ಲ, ಐದು ನೂರು ವರ್ಷ ಇರ್ತೀಯ ನೀನು?
ಹ್ಞೂ
ಅಧಿಕಾರ ಇರುತ್ತೆ ಹೋಗುತ್ತೆ, ಅದು ಭಾಳ ತಲೆ ಕೆಡಿಸ್ಕೊಳ್ಳೋದು.
ಹ್ಞೂ
ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಏನಪ್ಪ ಏನಾಗ್ತೈತೋ ಗೊತ್ತಿಲ್ಲ ಅಂದರೆ ಅಯ್ಯೋ ತೆಗೆದು ಬಿಡ್ತಾರೇನೋ ಬಿಟ್ಟು ಬಿಡ್ತಾರೇನೋ ಅಂತ ನೀವು ಹೇಳಿದ್ರೆ ಹೆಂಗಪ್ಪ ಇದು? ಹೇಳು.
ಅಲ್ಲ ಸರ್, ಹಿರಿಯರು ತ್ಯಾಗ ಮಾಡಬೇಕು ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು.
ನನಗಂತೂ ಕೊಟ್ಟಿಲ್ಲಪ್ಪ, ನಿಮ್ಗೇನಾರ ಹೇಳಿದರೆ ಹೇಳು.
ಹಾಂ, ಅಲ್ಲ ಸರ್, ಈಗ ನಿಮಗೆ ಸೂಚನೆ ಬಂದರೆ
ನನಗೆ ಬಂದಿಲ್ಲ, ನಾನು ಮುಂದೇನಾಗ್ಬಿಡುತ್ತೇನೋ ಹಿಂಗಾಗಿಬಿಡುತ್ತೇನೋ ಅಂತ ಈಗ ಹೆಂಗೆ ಹೇಳಿ? ಬತ್ತಂದ್ರೆ ಹೇಳ್ತೀನಿ, ಅವು ನಿನಗೂ ಹೇಳ್ತೀನಿ.
ಅಲ್ಲ ಸರ್, ತಮ್ಮ ತಮ್ಮ ಇಲಾಖೆದ ಒಂದು ಭ್ರಷ್ಟಾಚಾರದ ವಿರುದ್ಧ ತಮ್ಮ ರಾಜೀನಾಮೆ ಕೇಳ್ತಾ ಇದ್ದಾರೆ ವಿಪಕ್ಷದವರು.
ಸರಿ.
ಯಾರು ಎಲ್ಲರೂ ಕೇಳ್ತಾರೆ, ಅವರಿದ್ದಾಗ.
ಭ್ರಷ್ಟಾಚಾರ ಬಿ ಜೆ ಪಿ ಅವರು.